ತಾಳಿಕೋಟಿಯ ನದಿಯಲ್ಲಿ ಬುಧವಾರ ಬೈಕ್ ಸವಾರ ಸೇತುವೆಯಲ್ಲಿ ಕೊಚ್ಚಿ ಹೋದ. ಸೇತುವೆ ಸ್ಥಳಕ್ಕೆ ಮಾಜಿ ಸಚಿವ ಎ ಎಸ್ ಪಾಟೀಲ್ ನಡಹಳ್ಳಿ ಭೇಟಿ ನೀಡಿದರು. ವಿಜಯಪುರ ಜಿಲ್ಲೆಯ ತಾಳಿಕೋಟೆ ದೋಣಿ ನದಿಯಲ್ಲಿ ಬುಧವಾರ ಬೈಕ್ ಸಮೇತ ಕೊಚ್ಚಿ ಹೋದ ಯುವಕ ಸೇತುವೆ ಸ್ಥಳಕ್ಕೆ ರಾಜ್ಯ ರೈತ ಮೋರ್ಚಾ ಅಧ್ಯಕ್ಷ ಮಾಜಿ ಶಾಸಕ ಎ ಎಸ್ ಪಾಟೀಲ್ ನಡಹಳ್ಳಿ ಗುರುವಾರ ಭೇಟಿ ನೀಡಿದರು. ತಾಳಿಕೋಟೆಯಿಂದ ವಡ್ಡವಡಗಿ ಹೋಗುವಾಗ ಗ್ರಾಮದ ಇಬ್ಬರು ಯುವಕರು ಮರಳಿ ಹೋಗುವಾಗ ದೋಣಿ ಸೇತುವೆ ಮೇಲಿನ ಪ್ರವಾಹಕ್ಕೆ ಸಿಲುಕಿ ಕೊಚ್ಚಿ ಹೋಗಿದ್ದರು. ಅವರಲ್ಲಿ ಒಬ್ಬನನ್ನ ರಕ್ಷಿಸಲಾಗಿದ್ದು, ಇನ್ನೊಬ್ಬ ಯುವಕ ಇನ್ನೂ ಪತ್ತೆಯಾಗಿಲ್ಲ. ಶೋಧ ಕಾರ್ಯ ಮುಂದುವರಿಯುತ್ತಿದೆ. ಈ ಬಗ್ಗೆ ಮಾಹಿತಿ ಪಡೆದ ನಡಹಳ್ಳಿಯವರು ಪ್ರವಾಹದ ಸಂದರ್ಭಗಳಲ್ಲಿ ಕೈಗೊಳ್ಳಬೇಕಾದ ಮುಂಜಾಗ್ರತೆ ಕ್ರಮಗಳನ್ನು, ಜೀವರಕ್ಷಕ ಸೌಲಭ್ಯಗಳನ್ನು ಹಾಗೂ ತಕ್ಷಣದ ಪರಿಹಾರ ಒದಗಿಸುವಂತೆ ಸ್ಥಳದಲ್ಲಿದ್ದ ಅಧಿಕಾರಿಗಳನ್ನು ಆಗ್ರಹಿಸಿದರು. ಸ್ಥಳದಲ್ಲಿಯೇ ಬೀಡು ಬಿಟ್ಟಿರುವ ದುಃಖಂತೆ ಕುಟುಂಬಗಳಿಗೆ ಧೈರ್ಯ ತುಂಬಿದ ಅವರು, ಇಂತಹ ಘಟನೆಗಳು ಮರುಕಳಿಸದಂತೆ ತಾಲೂಕು ಆಡಳಿತ ತುರ್ತು ಜವಾಬ್ದಾರಿ ವಹಿಸಬೇಕೆಂದು ತಿಳಿಸಿದರು. ತಹಶೀಲ್ದಾರ್ ವಿನಯಾ ಹೂಗಾರ್, ಪಿಎಸ್ಐ ಜ್ಯೋತಿ ಕೋತ್, ಪೊಲೀಸ್ ಸಿಬ್ಬಂದಿ, ಅಗ್ನಿಶಾಮಕ ಸಿಬ್ಬಂದಿ ಹಾಗೂ ಬಿಜೆಪಿ ಮುಖಂಡರಾದ ಶಿವಶಂಕರ್ ಹಿರೇಮಠ್ ಹಲವರು ಉಪಸ್ಥಿತರಿದ್ದರು. ವರದಿ ಲಕ್ಷ್ಮಣ್ ಕಲಾಲ್, ಟಿವಿ ಲೆವೆನ್ ಕನ್ನಡ, ತಾಳಿಕೋಟೆ.
ಕಾಂಟ್ಯಾಕ್ಟ್ ಮಾಡಿದ್ದೀವಿ ಕಲೆಕ್ಟರ್.
ಅಲ್ಲ, ಇದ್ರ ಬೋಟ್ ಇರುತ್ತಲ್ಲ, ಪೆಡಲ್ ಬೋಟ್.
ಏ ಅಣ್ಣ.
ಅದು ಮಳೆಯಲ್ಲೆಲ್ಲ ಹೋಗ್ತಾ ಗೊತ್ತಾ ನಿಮ್ಗೆ? ಆ, ಅದು ಆಗಿದ್ದಂತೂ ಬರಲ್ಲ. ಪ್ರಯತ್ನ ಮಾಡ್ತಾ ಇದ್ದಾರೆ. ತಗೊಂಡು ಹೇಳ್ತಾ ಇದ್ದಾರೆ. ಈಗ ನೀವು ನೀರು ಕಮ್ಮಿ ಆಗ್ತಾ ಇದೆ.
ಅವ್ರದ್ದು ಬಡ ಕುಟುಂಬ ಆದ್ರೆ ಗೌಡ್ರ, ಏನ್ರ ಅವ್ರಿಗೆ ಹೆಲ್ಪ್ ಆಗ್ಬೇಕು ಪಾಪ. ಅವ್ರು ಬಡ ಕುಟುಂಬ ಆದ್ರೆ ಆ ಪಾಪ ಅವನ ಮ್ಯಾಗ ಮನಿತನ ಇರ್ತೈತಿ.
ಇಲ್ಲ, ಅವ್ರಿಗೆ ಪರಿಹಾರ ಕೊಡ್ಲೇಬೇಕು. ನಿಮಗೆ ಇಮಿಡಿಯೇಟ್ ಎಷ್ಟಿದೆ ಈಗ? ಐದು ಲಕ್ಷ, ಐದು ಲಕ್ಷ.
ಐದು ಲಕ್ಷ. ಒಂದ್ಸಲ ನೀವು ಬಂದಾಗ ಐದು ಲಕ್ಷ ಕೊಟ್ಟಿದ್ರಿ ನೀವು.
ಅಲ್ಲ, ಈಗಾದ್ರೂ ಕೊಡಕ್ ಬರುತ್ತೆ. ಬಾಡಿ ಐಡೆಂಟಿಫಿಕೇಶನ್ ಆಗ್ಬೇಕು.
ಒಟ್ಟು ಮೇಡಮ್, ಒಟ್ಟು ಹೆಲ್ಪ್ ಮಾಡ್ರಿ.
ಆಗ್ ಆಗ್ಬೇಕು ಸರ್,
ಅದಾಗದೆ ಹೋದ್ರೆ ಅದು ಹಾಗೇ ಆಗುತ್ತೆ.
ಆಗತ್ತೆ ಸರ್.
ಐದು ಲಕ್ಷ ತಕ್ಷಣ ಪರಿಹಾರ ಕೊಡಕ್ ಬರ್ತದೆ. ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಕೊಡ್ಬೋದು.
ಅದೇ ಸರ್, ಬಾಡಿ ಐಡೆಂಟಿಫೈ ಅಲ್ಲಿ ಡಿಸ್ಟ್ರಿಕ್ಟ್ ಆಫೀಸಿಂದ ಆಗ್ತೈತಿ.
ನಿಮ್ಮ ಅಕೌಂಟಲ್ಲೇ ದುಡ್ಡು ಇರ್ತದೆ.
ಬಾಡಿ ಸಿಕ್ಕ ತಕ್ಷಣ.
ನಮ್ಮ ಸರ್ಕಾರ ಇದ್ದಾಗ ನಾವು ಇಲ್ಲೆಲ್ಲರೂ ಇದ್ರ ಗೊತ್ತಿರುತ್ತೆ ಹಳ್ಳಿಗಳಿಗೆ ಎಲ್ಲರೂ ಒಬ್ಬೊಬ್ಬರಿಗೆ ಸಡನ್ ಆಗಿ
ಇಲ್ಲ ಇಲ್ಲ ಸರ್, ನಿಮಗೂ ಕೊಡ್ತಾರೆ ಸರ್, ನಿಮಗೂ ಕೊಡ್ತಾರೆ.
ಇಮಿಡಿಯೇಟ್ ಬರ್ತದ, ಇಮಿಡಿಯೇಟ್ ಹೋಗುತ್ತೆ ಸರ್.
ಬಂದ್ಬಿಡ್ತದೆ.
ನಾವು ಸಂತೋಷನ್ನು ಸಂತೋಷನ ಕಾನ್ಸ್ಟೇಬಲ್ ಇತ್ತು ಸರ್ ನಿನ್ನೆ.
ಆಮೇಲೆ ಸಡನ್ ಆಗಿ ಹಿಡಿತದೆ.
ಅವ್ರು ಏನು ಒಬ್ರು ಸಿಕ್ಕಾರಲ್ಲ, ಅವ್ರನ್ನ ಕೇಳಿ ಸರ್ ಬೇಕಾರೆ.
ಈ ಕಡೆ ಒಂದ್ ಇಬ್ಬರಿಗೆ, ಈ ಕಡೆ ಒಂದ್, ಆ ಕಡೆ ಒಂದ್ ಇಬ್ರು, ಈ ಕಡೆ twenty four into seven
ಅವರಿಬ್ರು ಕೇಳಿಲ್ಲ ಸರ್ ಇವ್ರು.
sir, immediate ಬ್ಯಾರಿಕೇಡ್ ಹಾಕ್ಸಿವಿ ಸರ್.
ಇರುತ್ತಾರೆ ಸರ್.
ಡೋಣಿ ಬರೋಣ ನಿನ್ನೆ ಅವ್ರ ತಡೆದ್ರು ಓಡ್ ಬಂದಾರ ಸರ್.
ಅಲ್ಲ, ಈಗ ಅದು ಮೇಲ್ಗಡೆ ಮೋಟರ್ ಬೈಕ್ ಓಡಾಡ್ತಿದ್ವು ಅವಾಗ.
ಹೌದು ಸರ್.
ಬಟ್ ಅದನ್ನ ಕಟ್ ಮಾಡಿ ಅವ್ನ ಕಾಂಟ್ರಾಕ್ಟರ್ ಕೆಲಸನ ಚಾಲೂ ಮಾಡ್ಬೋದು.
ಅದೇ ಅದೇ ಸಮಸ್ಯೆ ಅದೇ ಸಮಸ್ಯೆ.
ಅದು ನಾವು ಮೊದಲೇ ನಾವಿದ್ದಾಗ ಹಿಂದೆ ಇದ್ದಾಗ ಸ್ಯಾಂಕ್ಷನ್ ಮಾಡಿಸಿದ್ವಿ ಅದು ಎಷ್ಟು ಹದಿನಾರುವರೆ ಕೋಟಿ ಅವಾಗ ಸ್ಯಾಂಕ್ಷನ್ ಆಗಿತ್ತು. ಆಮೇಲೆ ಅದು ನೀವು ಟೆಂಡರ್ ಆಗಿ ಈಗ ಟೆಂಡರ್ ಆಗಿದೆ. ಬಟ್ ಅವ್ನ ಕೆಲಸ ಅಟ್ಲೀಸ್ಟ್ ಅವನು ಕೆಲಸ ಶುರು ಮಾಡಿ ಅದ್ರ ಕಟ್ ಮಾಡ್ಬೇಕು. ಈಗ ಮೋಟರ್ ಬೈಕ್ ಮೇಲೆ ಏನ್ ಮಾಡ್ತಾ ಹುಡುಗರಿಗೆ ಗೊತ್ತಾಗಲ್ಲ, ಸೀದಾ ಹೋಗ್ಬಿಡ್ತಾರೆ.
ಅದು ಬೇಕಾದಂಗ ಅಡ್ಡಾಡಿದ್ರೆ ನಡೀತಿತ್ತು ಮ್ಯಾಗ.
ಅವ್ರಿಗೆ ಪಾಪ ತಂದೆ ತಾಯಿ ಕಷ್ಟ ಆಗ್ತದೆ.
ಹೌದು ಸರ್, ಟ್ರೈ ಮಾಡಿ ಸರ್.
ಆಮೇಲೆ ಅದಕ್ಕೆ ತಕ್ಷಣ ಪರಿಹಾರ twenty
ಮತ್ತೊಮ್ಮೆ ಕಳಿಸಿ.
sir, ದಯವಿಟ್ಟು ಇಳ್ತನಾದ್ರೂ ಇನ್ನೂ ಇದ್ರ ಆಗಿಲ್ಲ.
four twenty four hours
ಪ್ಲೀಸ್, ದಯವಿಟ್ಟು ಸ್ವಲ್ಪ ನಮ್ಗೆ ಹ್ಯಾಂಗಾರ ಮಾಡಿ ಕಿಚ್ಚಿ ಇದು ಮಾಡಿ ಸರ್.
ಯಾರು ಅವ್ರು ಯಾರು?
ಅವ್ರ ಮಾವ್ರಿ ಆಗ್ಬೇಕು ಸರ್.
ಅವ್ರೆ. ಹೌದಾ?
ಹ್ಞೂ ಸರ್.
ಮಾಡ್ತಾ ಇದ್ದಾರೆ.
ಈ ವಿಷಯನ ನಮ್ಮ ಸಿಬ್ಬಂದಿಯವರಾದ ಶಂಕರಗೌಡ ನರ್ಸಿಂಗ್ ಅವ್ರಿಗೆ ಒಂದು ಫೋನ್ ಬಂದರೆ, ಈಗ ಅವರು ಸ್ವಂತ ಹೊರಡಿಗೆಯವರೇ ಅವರು, ನಮ್ಮ ಶಂಕರಗೌಡರು. ಅವ್ರು ತಮ್ಮ ಊರವರೇ ಅಂತ ಹೇಳಿ ಅವ್ರಿಗೆ ಫೋನ್ ಹಚ್ಚಿ, ಈಗ ಬೈಕ್ ಮೇಲೆ ನಾವು ಅಲ್ಲಿ ದೋಣಿ ದಾಟುವಾಗ ಇಬ್ಬರು ಜರದು ಹೋಗ್ಯಾರ ನೀರಲ್ಲಿ ಅಂತ ಹೇಳಿ ಏನದ ಸುದ್ದಿ ವಿಷಯ ತಿಳಿದ ತಕ್ಷಣ ನಾವು ಬಂದಿವ್ರೆ. ಬಂದು ನೋಡ್ಲಕ್ಕಾಗಿ ನಾವು ಈ ದಂಡೆಗೆ ಇದ್ದೀವಿ. ಈ ದಂಡೆಗಿದ್ದು ನಾವು ಹಗ್ಗದ ಮೂಲಕ ಹಾಕಿ ಏನದ ನಾವು ಕಾರ್ಯಾಚರಣೆ ನಡೆಸಬೇಕಂತ ಪ್ರಯತ್ನ ಮಾಡಿದ್ವಿ. ನೀರಿನ ಒತ್ತಡ ಐತ್ರಿ. ಒತ್ತಡ ಇದ್ದ ಸಂಬಂಧ ಆ ಸೈಡ್ ಏನದ ಅವ ಏನು ಬಿದ್ದ ವ್ಯಕ್ತಿ ಇದ್ನಲ್ರಿ, ಅವ್ನು ಕಂಟಿ ಹಿಡ್ಕೊಂಡು ಅಲ್ಲಿ ನಿಂತಿದ್ದ. ಅಲ್ಲಿ ಅಲ್ಲಿ ನಿಂತ ಟೈಮ್ದಾಗ ಅಲ್ಲಿ ಸಾರ್ವಜನಿಕರು ಒಂದು ನಾಲ್ಕು ಮಂದಿ ಆ ಸೈಡ್. ಅದಕ್ಕೆ ಅವ್ರಿಗೆ ಏನು ಹೇಳಿದ್ವಿ ನಾವು, ನೀವು ಹಗ್ಗ ತೊಗೊಂಡು ಇನ್ನೊಂದು ಸ್ವಲ್ಪ ಒಂದು ನಾಲ್ಕು ನಾಲ್ಕು ಹೆಜ್ಜೆ ಮುಂದೆ ಬರ್ರಿ. ಮುಂದೆ ಬಂದ ಪೀಸ್ ಏನದ ಅವನ್ನ ಸೇವ್ ಮಾಡ್ಕೊಂಡು ಪೀಸ್ ಏನದ ನಾವು ಈ ದಂಡಿಂದ ಆಚೆ ಪಾರಕ್ಕೆ ನಮ್ಗೆ ಆಗಲಿಲ್ಲ. ಅದಕ್ಕಾಗಿ ನಾವು ಈ ದಂಡಿದ್ದ ಅವ್ನಿಗೆ ಧೈರ್ಯ ಹೇಳಿ, ನೀನು ನಿಂತ್ಕೊಳ್ಳಪ್ಪ ಅಂತ ಅವ್ನು ನೀರಾಗ ಹೇಳಿ, ಅವ್ನ ಮುಂದೆ ಅವ್ರು ಸಾರ್ವಜನಿಕ ಹೊರ ನಿಂತಾರ್ರಿ. ಅವ್ರಿಗೆ ಹೇಳಿ ಪೀಸ್ ಏನದ ಅವನು ಇದು ಮಾಡ್ಕೊಂಡು ರಕ್ಷಣೆ ಮಾಡಿ ಪೀಸ್ ಅಂತ ಹೊರಗೆ ತಂದು ಅವನ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಕಳಿಸಿದ್ರು.
ಸರ್, ತಾವು ಡೋಣಿ ನದಿಗೆ ಬರುವವರೆಗೂ ಆ ವ್ಯಕ್ತಿ ನೀರಲ್ಲೇ ಇದ್ನೋ, ಯಾರು ಸಾರ್ವಜನಿಕರು ತಂದಿದ್ರು?
ನೀರಲ್ಲೇ ನೀರಲ್ಲೇ ಇದ್ದು ಕಂಟಿನ್ಯೂ ಕಂಟಿನ್ಯೂ ಸಾಹೇಬ್ಗಳು
ನಾವು ಬಂದ ಮೇಲೆ ಕಾರ್ಯಾಚರಣೆ ಅವನು ಆ ದಂಡಿಗೆ ಸ್ವಲ್ಪ ಸಮೀಪ ಇದ್ದೀನಿ ಅವನು.
ಮಾಡ್ತಿದ್ರು. ಹಾಂ,
ಸಮೀಪ ಇದ್ದಿಲ್ಲ ಏನು ಮಾಡಿದ್ವಿ, ಅವ್ರಿಗೆ ಸಿವಿಲ್ದವ್ರಿಗೆ ಏನು ಹೇಳಿದೇವ್ರಿ, ನೀವು ಹಗ್ಗ ಹೋಗಿರಪ್ಪ, ಒಂದು ಅಲ್ಲೇ ನಿಂತು ನಾವು ಮಂತ್ ನೀ ಇದು ಹೊಡ್ಯಕ್ಕೆ ಹೋಗ್ಬೇಡ, ಸಿವಿಲ್ದವ್ರು ಹೊರಗೆ ಹೋಗೋ ಹಗ್ಗ ಹೋಗಿತಾರೆ, ನೀವು ಅವು ಹಗ್ಗ ಹೋಗಿ ಆದ್ರೆ ಆದ್ರೂ ಹಗ್ಗ ಬುಡಾಕತ್ತಿದ್ದೆ ನಾವು ಸ್ಪೀಡಿಗೆ ನಾ ಹಿಡ್ಕೊಂಡು ಹೋಗ್ತೈತೆ.
ಅವ್ನ ಗದ್ದೆ ಧೈರ್ಯ ತುಂಬಿದ್ರು.
ಮತ್ತು ಅವ್ರು ಸಮೀಪ ಬಂದಿರ ಹಗ್ಗ ಹೋದ್ರಿ, ಅವ್ರು ಪಾರ್ ಮಾಡ್ಕೊಂಡು ಬಂದ್ರಿ. ಪಾರ್ ಮಾಡ್ಕೊಂಡು ಬಂದು ಆ ಕಡೆ ದಂಡಿಗೆ ಬಂದ್ರಿ. ದಂಡಿಗೆ ಬರೋಣ ಒಂದು ಅನುಗ್ರಹ ಹಾಸ್ಪಿಟಲ್ ಇದು ಬಸ್ ಬರಕತ್ತಿತ್ತು ರೀ. ಮತ್ತು ನಮ್ಮ ಸರ್ ಹೋಗ್ಕೇರಿ ಅನುಗ್ರಹ ಹಾಸ್ಪಿಟಲ್ ಅದು ಬಸ್ನ್ಯಾಗ ಬಂದು ಆ ಸರ್ಕಾರಿ ದವಾಖಾನೆಗೆ ಅಡ್ಮಿಟ್ ಮಾಡಿದ್ವಿ, ಟ್ರೀಟ್ಮೆಂಟ್ ಕೊಡಿಸಾರ್ರಿ.
ಅಡ್ಮಿಟ್ ಮಾಡಿವ್ರಿ. ಅವ್ನಿಗೆಲ್ಲ ಟ್ರೀಟ್ಮೆಂಟ್ ಕೊಡಿಸಿ, ಊಟ ಕೊಡಿಸಿವ್ರಿ, ಆರಾಮದ ನಾವು.
ಆರಾಮ.
ಸರಿ.
ಅವ್ನು ಧೈರ್ಯ ತುಂಬಿವ್ರಿ.
ಹ್ಞೂ ಹ್ಞೂ
ಆದ್ರೆ ಇನ್ನೊಬ್ಬರು ಕಾರ್ಯಾಚರಣೆಗಾಗಿ ಏನದ ಮೀನುಗಾರರನ್ನ ಅವ್ರು ಕಳಿಸಿವ್ರೆ.
ಹಾಂ
ಅವ್ರು ಕಳಿಸಿ ಅವ್ರು ಏನು ಮಾಹಿತಿ ತೊಗೊಂಡ್ಬರ್ತಾರೆ ನೋಡೋಣ. ಮತ್ತು ಇಲ್ಲಿ ಕಂತಾರೆ ಇವತ್ತು ಕತ್ತಲಾಯ್ತಂದ್ರೆ ಮತ್ತೆ ನಾಳೆ ಬೆಳಗ್ಗೆ ಕಾರ್ಯಾಚರಣೆಯನ್ನು ಸ್ಟಾರ್ಟ್ ಮಾಡ್ತಾರೆ.
ಸರ್, ಈಗ ಆ ದೋಣಿಯಲ್ಲಿ ಹರಿದು ಹೋದಂಥ ವ್ಯಕ್ತಿ ಎಲ್ಲೇ ಎಲ್ಲರೇ ಜಾಲಿ ಹಿಡ್ಕೊಂಡು ನಿಂತಿ ನಿಂತಿರ್ಬೋದು ಏನೋ ಹರಿದು ಹೋದ.
ಇಲ್ಲ, ನಿಂತು ಅವ
ಆ ಅದಕ್ಕೆ ಚಾನ್ಸ್ ಅಂದ್ರೆ ಈಗ ಅವ್ರು ಈಗೇನು ಮೀನುಗಾರ ಹೋಗಿರಲ್ರಿ, ಆ ಮೀನುಗಾರ ಹೋದಾಗ ಅವ್ರು ಎಲ್ಲರೂ ಎರಡು ಸೈಡ್ ಹೋಗ್ತಾರೆ. ಅವ್ರು ಬದುರ್ಕೋತಾನೆ ಹೋಗ್ತಾರೆ.
ಹ್ಞೂ
ಅವ್ರು ಸಂತು ಹಡಪದಂತ ಅವನು ವ್ಯಕ್ತಿ ಹೆಸರನ್ನೇ ಕೂಗ್ಕೋತ ಹೋಗ್ತಾರೆ.
ಹಾಂ
ಅವ ಇದ್ರೆ ಅವ ಏನು ಕೊಟ್ಟನಂದ್ರೆ, ಅವ ದನಿ ಕೊಟ್ಟನಂದ್ರೆ ಅವ್ರು ಸೇವ್ ಮಾಡ್ಕೊಂಡ್ ಬರುವಂತ ಅವರು ಅಲ್ಲಿ ಒಂದು ಇದು ಅದ್ರಿ ಆತ್ಮವಿಶ್ವಾಸ ಅದ ನಮ್ಮ ಮೀನುಗಾರರಿಗೆ. ಆದ್ರೆ ಏನದ ಅವ್ರು ಒಮ್ಮೆ ಹೋಗಿ ಕೊಡ್ಲಿಕ್ಕಂತ ಒಂದು ಸರಿ ಹೋಗಿ ಬಂದಾರ. ಈಗ ಅವ್ರು ಈಗ ಎರಡನೇ ಸಲ ಕಳಿಸಿದ್ರೆ ಏನಾಗ್ತದಲ್ಲ, ಅವ್ರು ಹೋಗಿ ಬಳೆ ಬರ್ತಾರೆ, ವೇಟ್ ಮಾಡೋದು.
ಸರ್, ಈಗ ನಿಮ್ಮ ಕಾರ್ಯಾಚರಣೆ ರಾತ್ರಿನೂ ಮಾಡ್ತೀರಿ?
ರಾತ್ರಿ ಈ ಸರ್ ಕತ್ಲಾಗಿ ಸ್ಥಗಿತ ಮಾಡ್ತಾರೆ, ಮತ್ತು ನಾಳೆ ಬೆಳಗ್ಗೆ.
Thank you sir.